bjp JDS ಪಕ್ಷಗಳು ಎಲ್ಲಿ ಒಂದಾಗ್ತವೆ, ಕಾರ್ಯಕರ್ತರು ಎಲ್ಲಿ ಒಂದಾಗ್ತವೆ ಅಂತಕ್ಕಂಥ ದುರಹಂಕಾರದ ಮಾತನ್ನ ಅವರು ಆಡ್ತಾ ಇದ್ರು. ಈ ಚುನಾವಣೆಯ ನಂತರ ಜನತಾದಳ ಈ ರಾಜ್ಯದಲ್ಲೇ ಉಳಿಯಲಿಲ್ಲ. ಜನತಾದಳದ ಬಾಗಿಲನ್ನ ಈಗಾಗಲೇ ಮುಚ್ಚಿದ್ದಾರೆ. ಮುಂದೆ bjp ಜೊತೆ ಜನತಾದಳವನ್ನ ಸಂಪೂರ್ಣವಾಗಿ ಮರ್ಜ್ ಮಾಡಿಬಿಡ್ತಾರೆ ಅಂತಕ್ಕಂಥ ರೀತಿ ಸಣ್ಣತನದ ಮಾತು ಇವೆಲ್ಲ ಗಮನಿಸಿದ್ರೆ, ಈ ವೇದಿಕೆ ಮುಖಾಂತರ ಆ ಕಾಂಗ್ರೆಸ್ನ ಮಹಾನ್ ನಾಯಕ ಹೇಳಲಿಕ್ಕೆ ಬಯಸ್ತೇನೆ, bjp ಮತ್ತು ಜಾತ್ಯತೀತ ಜನತಾದಳ 2006-7 ನಾವೇ ಸರ್ಕಾರವನ್ನ ಸನ್ಮಾನ್ಯ ಯಡಿಯೂರಪ್ಪನವರು ನಾವು ಸೇರಿ ಮಾಡಿದ್ದು, ರಚನೆ ಮಾಡಿದ್ದು. ಆ ಸರ್ಕಾರ ಇನ್ನೊಂದು 20 ತಿಂಗಳು ಮುಂದುವರೆದಿದ್ರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ 2008ರಲ್ಲೇ ಬಾಗಿಲು ಮುಚ್ಚಬೇಕಾಗಿತ್ತು. ಅದು ಸರ್ಕಾರ ಹೋಗ್ಲಿಕ್ಕೆ ನಾನಾ ರೀತಿಯ ಕಾರಣಗಳಿದೆ. ನಾನು ನೇರವಾಗಿ ಅದರಲ್ಲಿ ಪಾತ್ರ ವಹಿಸಿದವನಲ್ಲ. ನಾನು ಭಗವಂತನ ಸಾಕ್ಷಿಯಾಗಿ ಹೇಳ್ತೀನಿ, ಅವತ್ತು ಯಡಿಯೂರಪ್ಪನವರಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರ ಹಸ್ತಾಂತರ ಮಾಡಬೇಕು ಅಂತ ಇದ್ದವನು. ನಾನು ಮಾಡದೇ ಇರ್ತಕ್ಕಂಥ ತಪ್ಪಿಗೆ ಕಳೆದ 17 ವರ್ಷಗಳಿಂದ ನಾನು ನನ್ನ ದೇಹಕ್ಕೆ ದಂಡನೆಯನ್ನು ವಿಧಿಸಿಕೊಂಡಿರ್ತಕ್ಕಂಥದ್ದಷ್ಟೇ ಅಲ್ಲ, ಒಂದು ರೀತಿಯ ವನವಾಸ ಅನುಭವಿಸಿದ್ದೇನೆ. ಆ 20 ತಿಂಗಳ ಅವಧಿಯ ಆಡಳಿತ ರಾಜ್ಯದ ಜನತೆ ಇಡೀ 30 ಜಿಲ್ಲೆಯಲ್ಲೂ ಒಂದು ಉತ್ತಮವಾದ ಸರ್ಕಾರ ಅಂತಕ್ಕಂಥ ಭಾವನೆಗಳನ್ನು ತಾವು ಮೂಡಿಸಿದ್ರು. ಒಳ್ಳೆಯ ಸರ್ಕಾರವನ್ನು ನಾನು ಯಡಿಯೂರಪ್ಪವರು ಸೇರಿ ಅವತ್ತು ಕೊಟ್ಟಂಥದ್ದಿಂದ ಇಡೀ ದೇಶದಲ್ಲಿ ಅವತ್ತಿನ ಸರ್ಕಾರದ ಬಗ್ಗೆ ಬಹಳ ಚರ್ಚೆಗಳಾಯಿತು.